ಈ ಲೋಟದಿಂದ ಎಷ್ಟು ಪ್ರಯೋಜನ ಅಂತ ನೀವೇ ಶಾಕ್ ಆಗ್ತೀರಾ. ಈ ಲೋಟದಲ್ಲಿ ಮಾಡುವಂತಹ ಎಲ್ಲ ಟಿಪ್ಸ್ಗಳನ್ನು ಇವತ್ತು ಶೇರ್ ಮಾಡ್ತಿದ್ದೀನಿ, ನೋಡ್ತಾ ಹೋಗಿ. ಈ ರೀತಿ ಲೋಟವನ್ನು ತೊಗೊಂಡಿದ್ದೀನಿ. ಇದಕ್ಕೆ 3 ಎಸಳು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಕ್ರಷ್ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಪೇಸ್ಟ್ ಆಗೋ ರೀತಿ ಈ ರೀತಿ ಕೋಲಲ್ಲಿ ನೀಟಾಗಿ ಕ್ರಷ್ ಮಾಡ್ಕೊಳ್ಳೋಣ. ನಿಮಗೆ ಏನಾದರೂ ಕರೆಂಟ್ ಹೋಯಿತು ಅಂದ್ಕೊಳ್ಳಿ, ಕೆಲವೊಂದು ಸಲ ಕರೆಂಟ್ ಹೋಗಿರುತ್ತೆ, ತಕ್ಷಣದಲ್ಲಿ ನಮಗೆ ಒಂದು ಚಟ್ನಿ ಬೇಕಾಗುತ್ತೆ. ಆ ಸಮಯದಲ್ಲಿ ಮಾಡುವಂತಹ ದಿಢೀರ್ ಚಟ್ನಿ ಇದು. ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಈಗ ಕಲ್ಲುಪ್ಪನ್ನು ಹಾಕಿದ್ದೀನಿ. ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಕುಟ್ಬಿಟ್ಟು ನಂತರ ಒಂದು ಚಮಚದಷ್ಟು ಖಾರದ ಪುಡಿ ಹಾಕಿ ಚೆನ್ನಾಗಿ ಕುಟ್ಕೊಂಡ್ರೆ ಈಗ ರುಚಿಯಾಗಿರುವ ಚಟ್ನಿನೇ ತಯಾರಾಯಿತು ನೋಡಿ. ತಲೆ ಬಿಸಿನೇ ಇಲ್ಲ, ಕುಟ್ಟಕಲ್ಲು ಬೇಡ, ಮಿಕ್ಸಿನೂ ಬೇಡ, ದಿಢೀರಾಗಿ ಚಟ್ನಿ ರೆಡಿ ಆಯಿತು. ಖಾರ ಚಟ್ನಿ ಇದು ರೊಟ್ಟಿ ಚಪಾತಿಗೆ ಅಥವಾ ಬಿಸಿ ಬಿಸಿ ಅನ್ನದ ಜೊತೆಗೆ ಸೂಪರಾಗಿರುತ್ತೆ. ಈಗ ನೋಡಿ, 1.5 ಚಮಚದಷ್ಟು ನಮಗೆ ಈ ಚಟ್ನಿ ಸಿಕ್ಕಿತು. ಇದಕ್ಕೆ ಬಿಸಿ ಬಿಸಿಯಾಗಿರುವ ಎಣ್ಣೆಯನ್ನು ಕಾಯಿಸ್ಕೊಂಬಿಡಿ. 1 ಚಮಚ ಅಥವಾ 1.5 ಚಮಚದಷ್ಟು ಎಣ್ಣೆ ಅಥವಾ ತುಪ್ಪವನ್ನು ಕಾಯಿಸ್ಕೊಂಡು ಈ ಚಟ್ನಿಗೆ ಹಾಕ್ಬಿಡೋಣ. ಆವಾಗ ನೀವು ತಕ್ಷಣದಲ್ಲಿ ದಿಢೀರಾಗುವಂತಹ ಖಾರ ಚಟ್ನಿನೇ ತಯಾರಾಯಿತು ನೋಡಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾಯಿಸಿ ಹಾಕಿದರೆ ಈ ಒಂದು ಚಟ್ನಿ ದಿಢೀರಾಗಿ ರೆಡಿ ಆಯಿತು. ಈಗ ಲೋಟವನ್ನು ಆರಾಮಾಗಿ ತೊಳ್ಕೊಬೋದು. ತುಂಬ ಸುಲಭದ ಒಂದು ಐಡಿಯಾ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ನೀವು ಟ್ರೈ ಮಾಡಿ. ಇಲ್ಲಿ ಸ್ವಲ್ಪ ಬಿಸಿ ಅನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಚಟ್ನಿಯನ್ನು ಹಾಕಿ, ಸ್ವಲ್ಪ ತುಪ್ಪ ಕೂಡ ಹಾಕಿ ಬಿಸಿ ಅನ್ನದ ಜೊತೆಗೆ ಅನ್ನ ತಿಂತಾಯಿದ್ರೆ, ಕೋಲ್ಡ್ ಇದ್ದಾಗ ಗಂಟ್ಲೆಲ್ಲ ಕೋಲ್ಡಾಗಿ ಒಂಥರ ಕಿಚ್ ಕಿಚ್ ಅಂತ ಇರುತ್ತೆ ಗಂಟ್ಲು. ಆ ಟೈಮಲ್ಲಿ ಈ ಖಾರದ ಚಟ್ನಿ ಜೊತೆಗೆ ಅನ್ನ ತಿನ್ನೋದು ಸಖತ್ತಾಗಿರುತ್ತೆ. ಚಪಾತಿ ರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ತುಂಬ ಸುಲಭ ವಿಧಾನ. ಬನ್ನಿ, ಈ ಒಂದು ಇನ್ನೊಂದು ಲೋಟದ ಟಿಪ್ಸ್ ನೋಡೋಣ. ನಾವು ಈ ಕಲ್ಲನ್ನು ಹಾಗೆ ಇಟ್ಟಿರ್ತೀವಿ, ಜಿರಳೆಗಳು ಏನಾದರೂ ಇರುವೆಗಳು ಬಂದು ಓಡಾಡ್ತಾ ಇರುತ್ತಲ್ಲ, ಅಂಥ ಸಮಯದಲ್ಲಿ ನೋಡಿ ಫುಲ್ ಕವರ್ ಆಗೋಂಗೆ ಈ ಲೋಟವನ್ನು ಮುಚ್ಚಿ ಎತ್ತಿಡ್ಬೋದು. ಈಗ ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ, ನಿಮ್ಮ ಹತ್ರ ಕರ್ಪೂರ ಒಂದು ಹಲ್ಲೆ ಅಥವಾ ಎರಡಲ್ಲೇ ಹಾಕ್ಕೊಳ್ಳಿ. ನಿಮ್ಮ ಹತ್ರ ಸೋಫಾ ಸೆಟ್ಟು ಅಥವಾ ಬೆಡ್ಡು, ದಿವಾನ್ ಒಂದು ಬೆಡ್ ಆಗಿರ್ಬೋದು, ತುಂಬ ಧೂಳಾಗಿರುತ್ತೆ, ಅದನ್ನು ಎತ್ತಕ್ಕೂ ಆಗೋಲ್ಲ. ದಪ್ಪ ಇರುವ ಒಂದು ಬೆಡ್ ಆದರೆ ಎತ್ತಕ್ಕೂ ಕೂಡ ಆಗೋಲ್ಲ. ಈ ರೀತಿ ಕ್ಲೀನ್ ಮಾಡ್ಬೋದು ನೋಡಿ. ಕರ್ಪೂರವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನಿಮ್ಮ ಹತ್ರ ಯಾವ ಶಾಂಪು ಇದೆಯೋ ಶಾಂಪೂನ ಒಂದು ಅರ್ಧ ಚಮಚದಷ್ಟು ಹಾಕ್ಬಿಡಿ. ನಾನು ಕ್ಲಿನಿಕ್ ಪ್ಲಸ್ ಶಾಂಪೂವನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಕೈಯಿಂದನೇ ಮಿಕ್ಸ್ ಮಾಡ್ಕೊಂಬಿಡಿ. ಈಗ ಒಂದು ಒಳ್ಳೆ ಲಿಕ್ವಿಡ್, ಬೆಡ್ಡನ್ನು ಕ್ಲೀನ್ ಮಾಡುವಂತಹ ಲಿಕ್ವಿಡ್ ರೆಡಿ ಆಯಿತು. ಈಗ ಒಂದು ಸಾಕ್ಸ್ ತೊಗೊಳ್ಳಿ, ವೇಸ್ಟ್ ಆಗಿರುವ ಸಾಕ್ಸನ್ನು ತೊಗೊಂಡು ಅದರಲ್ಲಿ ಅದ್ಬಿಡಿ. ನೀರಲ್ಲಿ ಚೆನ್ನಾಗಿ ಮುಳುಗಿಸಿ ನಂತರ ಹಿಂಡಿ ಇಟ್ಕೊಂಬಿಡಿ ಅದನ್ನು.
ಇವಾಗ ನೋಡಿ, ಈ ಬಟ್ಟೆ ಕೂಡ ರೆಡಿ ಆಯಿತು ಕ್ಲೀನ್ ಮಾಡಲಿಕ್ಕೆ. ಈಗ ಅದೇ ಕಪ್ಪನ್ನು ತೊಗೊಂಡಿದ್ದೀನಿ. ಆ ಕಪ್ಪನ್ನು ಈ ರೀತಿ ಒಳಗಡೆಯಿಂದ ನೀಟಾಗಿ ಕವರ್ ಮಾಡಿ ಈ ರೀತಿ ಹಾಕ್ಕೊಂಬಿಡಿ ಗ್ಲಾಸಿಗೆ. ಇಂಥ ಕಂಠ ಇರುವ ಗ್ಲಾಸ್ ತುಂಬ ಯೂಸ್ ಆಗುತ್ತೆ ಇದನ್ನು ಕ್ಲೀನ್ ಮಾಡೋಕ್ಕೆ. ಈಗ ಬನ್ನಿ ಬೆಡ್ಡನ್ನು ಕ್ಲೀನ್ ಮಾಡೋಣ. ಧೂಳು ತುಂಬ ಧೂಳಿರುತ್ತೆ ಈ ಬೇಸಿಗೆ ಕಾಲದಲ್ಲಿ ಅಥವಾ ಮಳೆಗಾಲದಲ್ಲಾಗಿರ್ಬೋದು. ಫ್ಯಾನನ್ನು ಹಾಕಿ ನೀಟಾಗಿ ಡ್ರೈ ಮಾಡ್ಬೋದು. ನೋಡಿ, ಇಲ್ಲಿ ನಾನು ನೀಟಾಗಿ ಶಾಂಪೂ ಹಾಕಿರೋದ್ರಿಂದ ಒಂದೊಳ್ಳೆ ಫ್ಲೇವರ್ ಇರುತ್ತೆ. ಮತ್ತೆ ನೀರನ್ನು ಅದ್ಕೊಂಡು ಅದ್ಕೊಂಡು ಈ ರೀತಿ ಇಡೀ ಬೆಡ್ಡನ್ನು ನೀವು ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದು ಕಡೆಯಿಂದ ಈ ರೀತಿ ನೀಟಾಗಿ ಮಾಡ್ತಾ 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 ಬಂದರೆ ಅದರ ಧೂಳೆಲ್ಲ ಇದರಲ್ಲಿ ಸಿಕ್ಕೊಂಡು ಮತ್ತೆ ನೀವು ಅದನ್ನು ಹಿಂಡಿ ಕ್ಲೀನಾಗಿರುವ ನೀರಲ್ಲಿ ಮತ್ತೆ ವಾಶ್ ಮಾಡಿ ಮತ್ತೆ ಒಂದು ರೌಂಡ್ ಮತ್ತೆ ನಾವು ಹೇಗೆ ಮಾಡ್ತಾಯಿದ್ದೀವಿ ಅದೇ ರೀತಿ ಮಾಡಿದರೆ ಬೆಡ್ಡೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದನ್ನು ನಂತರ ಫ್ಯಾನನ್ನು ಹಾಕಿಬಿಟ್ಟು ನೀವು ಡ್ರೈ ಮಾಡ್ಬೋದು. ನೋಡ್ತಾ ಇರ್ಬೋದು, ಇದರಲ್ಲಿ ಎಲ್ಲ ಧೂಳು ಬಂದಿದೆ. ಮತ್ತು ಇದನ್ನು ಒಂದು ರೌಂಡು ಕ್ಲೀನ್ ಮಾಡಿಬಿಟ್ಟು ಈ ಧೂಳೆಲ್ಲ ತೆಗೆದು ಮತ್ತೆ ಒಂದು ಸಲ ಮಾಡಿಕೊಂಡ್ರೆ ಇಡೀ ಬೆಡ್ ಕ್ಲೀನ್ ಮಾಡ್ಬೋದು. ಒಳ್ಳೆ ಐಡಿಯಾ ಅಲ್ವಾ? ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಅಮೃತಾಂಜನ್ ಮತ್ತು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಇದರಲ್ಲೇನು ಟಿಪ್ಸ್ ಮಾಡ್ಬೋದು ಅಂದರೆ, ನಿಂಬೆಹಣ್ಣನ್ನು 2 ಹೋಳು ಮಾಡ್ಕೊಂಬಿಡಿ. ಈ ಒಂದು ಚಳಿಗಾಲದಲ್ಲಿ ಆಗಿರ್ಬೋದು, ಮಂಡಿ ನೋವಿನ ಸಮಸ್ಯೆ ಜಾಸ್ತಿ ಪ್ರಮಾಣದಲ್ಲೇ ಆಗುತ್ತೆ. ಇದಂತೂ ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ಅರ್ಧ ಹೋಳು ನಿಂಬೆಹಣ್ಣಿಗೆ ಸ್ವಲ್ಪ ಅಮೃತಾಂಜನ್, ಜಂಡು ಬಾಂಬು ಯಾವುದಾದ್ರೂ ಒಂದು ತೈಲವನ್ನು ತಗೊಳ್ಳಿ. ಸ್ಟ್ರಾಂಗ್ ಆಗಿರಬೇಕು. ಮಂಡಿ ನೋವು ಏನೇ ಮಾಡಿದರೂ ಕಡಿಮೆ ಆಗೋದಿಲ್ಲ. ರಾತ್ರಿ ಅಂತೂ ತುಂಬ ನೋವಲ್ಲಿ ಇರುತ್ತೆ. ಅಂಥ ಸಮಯದಲ್ಲಿ ಇದೊಂದು ತುಂಬ ಸಹಾಯ ಆಗುತ್ತೆ. ಈ ಅಮೃತಾಂಜನ್ ಜಂಡು ಬಾಂಬ್ ಹಚ್ಚಿರುವ ನಿಂಬೆಹಣ್ಣಿನ ಹೋಳಲ್ಲಿ ಅದಕ್ಕೆ ಸ್ವಲ್ಪ ಪುಡಿ ಉಪ್ಪನ್ನು ಹಾಕ್ಕೊಂಬಿಡಿ. ಪುಡಿ ಉಪ್ಪು ನೋವು ನಿರೋಧಕ ಅಂತಲೇ ಹೇಳ್ಬೋದು. ಹುಳಿ, ನಿಂಬೆ ಹುಳಿ ಆಗಿರ್ಬೋದು, ಅಮೃತಾಂಜನ್ ಎಲ್ಲ ನೋವನ್ನು ಕಡಿಮೆ ಮಾಡುತ್ತೆ. ಈಗ ಮಂಡಿಗೆ ಇದನ್ನು ಚೆನ್ನಾಗಿ ಹಚ್ಚಿಬಿಡಿ. ಎಲ್ಲಿ ನೋವು ಇರುತ್ತೋ ನೋಡ್ಕೊಳ್ಳಿ, ಅಂಥ ಜಾಗದಲ್ಲಿ ಈ ರೀತಿ ಚೆನ್ನಾಗಿ ಹಚ್ಚಿ. ರಾತ್ರಿ ಮಲಗೋ ಸಮಯದಲ್ಲಿ ಈ ರೀತಿ ಮಾಡೋದ್ರಿಂದ ನಿಮಗೆ ಒಂದು ವಾರದಲ್ಲೇ ಇದರ ರಿಸಲ್ಟ್ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಹಾಯ್ ಅನಿಸುತ್ತೆ. ಎಷ್ಟೇ ಮಂಡಿ ನೋವಿನ ಸಮಸ್ಯೆ ಇದ್ದರೂ ಈ ವಿಧಾನದಲ್ಲಿ ನೀವು ಇದನ್ನು ಕಡಿಮೆ ಮಾಡ್ಕೋಬೋದು. ಇದೆಲ್ಲ ಹಳೆ ಕಾಲದ ಮನೆಮದ್ದು ಅಂತಲೇ ಹೇಳ್ಬೋದು. ಸ್ವಲ್ಪ ಸ್ವಲ್ಪ ಹುಳಿಯನ್ನು ಹಿಂಡ್ಕೊಂಡು ಹಿಂಡ್ಕೊಂಡು ನೀವು ತಿಕ್ಕೋಬೇಕು, ತುಂಬ ಚೆನ್ನಾಗಿ ನೋವು ಕಡಿಮೆ ಆಗುತ್ತೆ. ನಂತರ ಬೆಳಗ್ಗೆ ಬಿಸಿ ಬಿಸಿಯಾಗಿರುವ ನೀರನ್ನು ಈ ರೀತಿ ಮೊಣಕಾಲ ಮೇಲೆ ಹಾಕ್ಕೊಂಡ್ರೆ ಹಾಯ್ ಅನಿಸುತ್ತೆ. ಮತ್ತು ಅದೇ ರೀತಿ ಎರಡನೇ ದಿವಸ ಮೂರನೇ ದಿವಸನೂ ಕೂಡ ಇದೇ ನಿಂಬೆ ಹಣ್ಣನ್ನು ನೀವು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿ ನೋವು ಕೂಡ ಕಡಿಮೆ ಆಗುತ್ತೆ. ಇವತ್ತಿನ ಎಲ್ಲ ಟಿಪ್ಸ್ಗಳು ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇವತ್ತಿನ ಟಿಪ್ಸ್ಗಳಲ್ಲಿ ನಿಮಗೆ ಯಾವುದು ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆಯ ಇನ್ನೊಂದು ಟಿಪ್ಸ್ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.